ಏನೋ ಮಚ್ಚ, ಯಾವ್ದೋ ಮಸ್ತಾಗಿತ್ತು ಹುಡುಗಿ ಬಂದದ.
ಹ್ಞೂ ಮಾಮ, 2-3 ದಿನ ಆಯ್ತು ನೋಡ್ತಾ ಇದ್ದೀನಿ, ನಾಳೆ ಮಾತಾಡಿಸ್ಬೇಕು.
ಹೌದಾ?
ಹೆಲೋ ಜಾನು ಅವರೇ, ಜಾನು, ನಿಮಗೆ ಕರಿತಾ ಇರೋದು.
ಯಾರು ನೀವು? ನನ್ನ ಹೆಸರು ನಿಮ್ಗೆ ಹೇಗೆ ಗೊತ್ತು?
ನಾನು ಮಲ್ಲು ಅಂತ. ನಿಮ್ಮ ಬುಕ್ ಕೆಳಗಡೆ ಬಿದ್ದಿತ್ತು, ಸೊ ಕೊಡೋಕೆ ಕರೆದೆ.
ಹೌದಾ, thank you.
ರೀ ಜಾನು ಅವರೇ, ಒಂದು ನಿಮಿಷ ನಿಂತ್ಕೊಳ್ಳಿ.
ಹಾಂ, ಏನು ಹೇಳಿ?
ನಿಮ್ಗೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ನೀವು ಫ್ರೀ ಹೇರ್ ಬಿಟ್ಟರೆ ಇನ್ನೂ ಚೆನ್ನಾಗಿ ಕಾಣ್ತೀರಾ.
ಅದೆಲ್ಲ ನಿಮ್ಗೆ ಯಾಕೆ? ದಾರಿಲಿ ಬರ್ಬೇಕಾದ್ರೆ ಆ ಹುಡುಗ ಹೇಳಿದ್ದ ಅಲ್ವಾ, ಫ್ರೀ ಹೇರ್ ಬಿಟ್ರೆ ಚೆನ್ನಾಗಿ ಕಾಣಿಸ್ತೀರಾ ಅಂತ. ನಾನ್ಯಾಕೆ ಅವನ ಮಾತೆಲ್ಲ ಕೇಳಬೇಕು? ಆದ್ರೂ ಒಂದ್ಸಲ ಹೇರ್ ಸ್ಟೈಲಲ್ಲಿ ಚೆನ್ನಾಗೇ ಕಾಣಿಸ್ತಾ ಇದೆ.
ಪಾಪ ಹುಡುಗ ಫ್ರೀ ಹೇರ್ ಸ್ಟೈಲ್ ಬಿಟ್ರೆ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳ್ದ. ನಾನೇ ತಪ್ಪಾಗಿ ತಿಳ್ಕೊಂಡು ಬೈಕ್ ಬಂದ್ಬಿಟ್ಟೆ. ಏನಾಯ್ತು, ನಾಳೆ ಹೋಗಿ ಸಾರಿ ಕೇಳಿದ್ರೆ ಆಯ್ತು. ನಿನ್ನೆ ಆ ಹುಡುಗ ಹೇಳಿದ್ದ ಅಲ್ಲ, ಫ್ರೀ ಹೇರ್ ಸ್ಟೈಲ್ ಬಿಟ್ಟರೆ ಚೆನ್ನಾಗಿ ಕಾಣಿಸ್ತೀಯಾ ಅಂತ. ಇವತ್ತು ನಾನು ಫ್ರೀ ಹೇರ್ ಸ್ಟೈಲ್ ಬಿಟ್ಟಿದ್ದೀನಿ. ಅವ್ನ ಮುಂದೆ ಹೋಗಬೇಕಾ ಬೇಡವಾ? ಹೋಗೋಣ. ಆದರೆ ಅವನು ಎಲ್ಲಿರ್ತಾನೆ ಅನ್ನೋದೇ ಗೊತ್ತಿಲ್ವಲ್ಲ. ನಿನ್ನೆ ಸಿಕ್ಕಿರೋ ಜಾಗದಲ್ಲಿ ಏನಾದರೂ ಸಿಗ್ಬೋದಾ? ಓಕೆ, ಅಲ್ಲೇ ಹೋಗಿ ಒಂದು ಸಲ ನೋಡೋಣ.
ಹಾಯ್ ರೀ.
Thank you ರೀ.
ಯಾಕೆ ರೀ?
ನಿನ್ನೆ ನೀವು ಹೇಳಿದ್ರಲ್ಲ ಫ್ರೀ ಹೇರ್ ಸ್ಟೈಲ್ ಬಿಟ್ಟರೆ ನಿಮ್ಮ ಮುಖಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನಮ್ಮ ಮನೆಗೆ ಹೋಗಿ ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೀ ಹೇರ್ ಸ್ಟೈಲಲ್ಲಿ ಫೇಸು. ಸೊ ಹಾಗಾಗಿ ತುಂಬ thanks ರೀ.
ಹೌದಾ ರೀ?
ಇದೇ first time free hair style ಬಿಟ್ಟಿರೋದು.
ನಿನ್ನೆ ಹೇಳಿದ್ರೆ ಕೋಪ ಮಾಡ್ಕೊಂಡು ಹೋದ್ರಿ.
ಫಸ್ಟ್ ಟೈಮ್ ಅಲ್ವಾ, ಯಾರೇ ಆ ಥರ ಹೇಳಿದ್ರು ಕೋಪ ಬಂದೇ ಬರುತ್ತೆ. ಅದಕ್ಕೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ಟೆ. ಸಾರಿ.
ಓಕೆ ರೀ.
ನನ್ನನ್ನು ರೀ ಅಂತ ಕರಿಬೇಡಿ. ನನಗೂ ಹೆಸರಿದೆ ಜಾನು ಅಂತ, ಜಾನು ಅಂತಲೇ ಕರೀರಿ.
ಸರಿ ಆಯಿತು ಜಾನು.
ನಾವು ಇವತ್ತಿಂದ ಫ್ರೆಂಡ್ಸ್ ಆಗೋಣವಾ?
Okay.
If you don't mind, ನಿಮ್ಮ ನಂಬರ್ ಸಿಗ್ಬೋದಾ?
ತಗೊಳ್ಳಿ.
ಹೇಳಿ.
7022 32 6.
7022 32 ಸಂಜೆ ಕಾಲ್ ಮಾಡ್ತೀನಿ. ಬಾಯ್.
ದೋಸ್ತ ಖಾಲಿ ಇದೆಯಲ್ಲ?
ಯಾಕಲೆ?
ಹಂಗೆ ದೇವಸ್ಥಾನಕ್ಕೆ ಹೋಗಿ ಬರಂಬ.
ಹೋಗಿ ಬಾಲೆ.
ಜಾನನು ಬರ್ತಾವ ಬಾಲೆ.
ಹೌದಾ, 2 ನಿಮಿಷ ಇರು ಬರ್ತೀನಿ.
ನೀನೇನಿಲ್ಲಿ?
ತಗೊಳಪ್ಪ, ದೇವಸ್ಥಾನಕ್ಕೆ ಯಾಕೆ ಬರ್ತಾರೆ? ದೇವ್ರಿಗೆ ಕೈ ಮುಗಿಯೋಕ್ಕೆ. ಹಾಗೇ ನಿನ್ನ ನೋಡ್ಕೊಂಡು ಹೋಗಕ್ಕೂ.
ಇಂಥ ಮಾತಿಗೇನು ಕಡಿಮೆ ಇಲ್ಲ. ತಗೋ, ಪ್ರಸಾದ ತಿನ್ನು.
ಅಲ್ಲಿ ಕೂತ್ಕೊಳ್ಳೋಣ. ಸರಿ ನಡಿ.
ಬಾ.
ಎಲ್ಲಿ ಹೋದ್ ನೀವನು?
ಆಯ್ಲೇ ಮಗ.
ಆಯ್ ಮಗ. ಆ ಮಲ್ಲನಂದ್ರ ಸಿಟ್ಟು ಬರಕತ್ತದಲೇ. ನನ್ನ ಫ್ರೆಂಡ್ ಅಂತ ಹೇಳ್ಕೊಳಕ್ಕೆ ನನಗೆ ಅಸಹ್ಯ ಆಕತ್ತವನಂದ್ರೆ.
ಯಾಕ್ಲೇ ಮಗ, ನಿನ್ನೆ ಎಲ್ಲ ಜೊತೆಗೆ ಇದ್ರಿ, ಜೊತೆಗೆ ತಿರುಗಾಡಿದ್ರಿ, ಯಾಕೆ ಮಗ?
ಹೌದಪ್ಪ, ಇಷ್ಟು ದಿನ ಚೆನ್ನಾಗಿದ್ವಿ.
ದೇವಸ್ಥಾನ ಹತ್ರ ಹಂಗೆ ಬಿಟ್ಟು ಬಂದಲ್ಲೇ, ಒಂದು ಮಾತಾರ ಹೇಳ್ಬೇಕಾನೆ.
ಅದೆಲ್ಲ ಬಿಡು, ಆ ಹುಡುಗಿ ನೀನು ಲವ್ ಮಾಡಕತ್ತೇನು ಹೇಳು.
ಹ್ಞೂಲೆ, ಆದರೆ ಫ್ರೆಂಡ್ಸ್ ಆಗಿರೋಣ ಅಂದಳ.
ಅಲ್ಲಿ ಫ್ರೆಂಡಿಗೆ ಮೋಸ ಮಾಡ್ಸಾಕತ್ತಲ್ಲ ನೀನು. ಒಂದು ತಿಂಗಳಿಂದ ಆಕಿ ನಾನು ಲವ್ ಮಾಡಕತ್ತೀನಿ.
ದೇವ್ರಾಣೆ ಗೊತ್ತಿಲ್ಲ ಮಗ ನನಗೆ, ಸಾರಿ.
ಆಯಿತು, ನಾಳೆಗೆ ಆಕಿ ನಾನು ಪ್ರಪೋಸ್ ಮಾಡ್ತೀನಿ. ಆಕೇನಾದರೂ ಹ್ಞೂ ಅಂದ್ಲು ಸರಿ, ಹ್ಞೂ ಹ್ಞೂ ಅಂದ್ರೆ ನಾನು ನಿನಗೆ ಬಿಟ್ಕೊಡ್ತೀನಿ.
ಸರಿಲೆ.
ಯಾರು ನೀವು?
ರೇ, ನಾನು ನಿಮ್ಮನ್ನು ಭಾಳ ದಿನದಿಂದ ಫಾಲೋ ಮಾಡ್ತಾ ಇದ್ದೀನಿ. ನೀವು ಅಂದರೆ ನನಗೆ ತುಂಬ ಇಷ್ಟ.
ಏನು ಹೇಳ್ತಾ ಇದ್ದೀರಾ? ನಾನು ನಿಮ್ಮನ್ನು ನೋಡ್ತಾ ಇರೋದು ಇದೇ ಮೊದಲನೇ ಸಾರಿ.
ಮಲ್ಲು ಅಂದರೆ ಇಷ್ಟನೇ ನಿಮಗೆ?
ಮಲ್ಲು ನನ್ನ ಜಸ್ಟ್ ಬೆಸ್ಟ್ ಫ್ರೆಂಡ್ ಅಷ್ಟೇನೆ.
ಹಾಗಿದ್ರೆ ಡೈರೆಕ್ಟಾಗಿ ಹೇಳಲ್ಲ, ಅವನಂದರೆ ಇಷ್ಟ ಅಂತ ನನಗೆ. ಇಂಡೈರೆಕ್ಟಾಗಿ ಯಾಕೆ ಹೇಳ್ತಿದ್ದೀರಾ?
ಹೌದು, ಏನಿವಾಗ ಮಲ್ಲು ಅಂದರೆ ನನಗೆ ಇಷ್ಟನೇ.
ಯಾಕೆ ಮಚ್ಚ ಒಬ್ನೇ ಕುಂತಿದೆ, ಏನಾಯ್ತಾ?
ಏನಿಲ್ಲ ಮಾಮ, ಹಂಗೆ ಸುಮ್ಮನೆ ಕುತ್ಕೊಂಡಿನಿ.
ಹಾಂ,
ಕುತ್ಕ.
ಏನಿಲ್ಲ, ಏನು ಲವ್ ವಿಷಯ ಜಾನಿಗೆ ಹೇಳಿಲ್ವಾ?
ಇನ್ನ ಇಲ್ಲ ಮಾಮ, ಫ್ರೆಂಡ್ ಅಂತ ಬೇರೆ ಅನ್ಕೊಂಡಾಳ, ಭಯ ಆಕತ್ತಿದೆ ಹೇಳಕ.
ಏ ಏ, ಫಸ್ಟ್ ಫೋನ್ ಹಚ್ಚು ನೀನು, ಗುಡ್ಡಕ್ಕೆ ಬಾ ಅಂತೇಳು.
ಇರ್ಲಿ ಬಿಡು ಮಾಮ, ಭಯ ಆಗ್ತೈತೆ.
ಏ ಹಚ್ಚ, ಫೋನ್ ಹಚ್ಚ.
ಓಕೆ.
ಹಲೋ.
ಹಲೋ ಜಾನು ಅವರೇ,
ಹಾ ಹೇಳಿ ಮಲ್ಲು.
ಫ್ರೀ ಇದ್ದೀರಾ ಇವತ್ತು?
ಹಾ, ಇವತ್ತು ಸಂಡೇ ಅಲ್ಲ, ಫ್ರೀ ಇದ್ದೀನಿ ಮನೇಲಿ.
ಸ್ವಲ್ಪ ಗುಡ್ಡದ ಹತ್ರ ಬರ್ತೀರಾ, ಮಾತಾಡಬೇಕು.
ಎಷ್ಟು ಗಂಟೆಗೆ?
ಇವಾಗ ಬನ್ನಿ, ಅಷ್ಟರಲ್ಲಿ ಬರ್ತೀನಿ ನಾನು.
ಸರಿ ಆಯ್ತು, ಬರ್ತೀನಿ, ಬನ್ನಿ.
ಓಕೆ. ಹಾಯ್ ಜಾನು.
ಹಾಯ್.
ಸಾರಿ, ಸ್ವಲ್ಪ ಬರೋದು ಲೇಟ್ ಆಯಿತು.
ಪರವಾಗಿಲ್ಲ, ಬನ್ನಿ ಹೋಗೋಣ.
ನಡಿ.
ಏನು ಮಲ್ಲು, ಏನು ಬರೋದಕ್ಕೆ ಹೇಳಿದ್ರಲ್ಲ?
ಹೌದು ಜಾನು, ನಿಜ ಹೇಳ್ಬೇಕಂದ್ರೆ ನೀನು ನೋಡಿದ ತಕ್ಷಣದಿಂದ ನೀವು ಇಷ್ಟ ಆದ್ರಿ. ನಿಮ್ಮನ್ನು ನೋಡಿದಿಂದ ಕಣ್ಣಿಗೆ ನಿದ್ದೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ. ದೇಹ ಮಾತ್ರ ಎಲ್ಲೋ ಇರುತ್ತೆ, ಮನಸ್ಸು ಮಾತ್ರ ನಿಮ್ಮ ಮೇಲೆ ಇರುತ್ತೆ. ನಾನು ನಿನ್ನ ಇಷ್ಟಪಡೋದನ್ನು ಬರೀ ಪದದಾಗ ಹೇಳೋಕ್ಕಾಗಲ್ಲ, ಆದರೂ ನೇರವಾಗಿ ಹೇಳ್ತಾ ಇದ್ದೀನಿ, ನಿನ್ನ ತಾಯಿ ಥರ ನೋಡ್ಕೋತೀನಿ. ನನ್ನ ಮದುವೆ ಆಗ್ತೀರಾ?
ಏನು ಹೇಳ್ತಾ ಇದೀಯ ಮಲ್ಲು? ನೀನು ನನ್ನನ್ನು ಬೆಸ್ಟ್ ಫ್ರೆಂಡ್ ಅಂತ ಅಷ್ಟೇ ಅಂದ್ಕೊಂಡಿದ್ದಿದ್ದು, ಬಟ್ ನೀನು ಈ ಥರ ಮೋಸ ಮಾಡ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ. Sorry Mallu, I hate you.
Mallu, ನಾನು ನಿನ್ನನ್ನು ಬೆಸ್ಟ್ ಫ್ರೆಂಡ್ ಅಂತ ಅಂದ್ಕೊಂಡಿದ್ದೆ. ನೀನು ನನಗೆ ಪ್ರಪೋಸ್ ಮಾಡಿದಾಗ ನೀನೊಬ್ಬ ಮೋಸಗಾರ ಅಂದ್ಕೊಂಡೆ. ಆದರೆ ನನಗೆ ಇವಾಗ ಅನ್ನಿಸ್ತಾ ಇದೆ, ಬೆಸ್ಟ್ ಫ್ರೆಂಡ್ ಯಾಕೆ ಲೈಫಲ್ಲಿ ಬೆಸ್ಟ್ ಪಾರ್ಟ್ನರ್ ಆಗಿರಬಾರ್ದು ಅಂತ. I love you too, Mallu.
Thanks Janu.